ಐದು.
ಈಗ ಈ ಸೀಸನ್ನ ಸದಸ್ಯರಿಗೆ ಬಿಗ್ ಬಾಸ್ ಬಗ್ಗೆ, ಬಿಗ್ ಬಾಸ್ ಮನೆಯ ಜೀವನದ ಬಗ್ಗೆ ಒಂದು ತುಂಬಾ ಮುಖ್ಯವಾದ ಪಾಠ ಕಲಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಈ ಮನೆಯಲ್ಲಿ ಪ್ರತಿಯೊಂದನ್ನು ಸಹಿಸಲಾಗುತ್ತದೆ. ಆದರೆ ನಿಯಮಗಳ ಉಲ್ಲಂಘನೆ ಇರಲಿ, ನಿಯಮವನ್ನು ಕೊಂಚ ತಿರುಚಿದರೂ ಬಿಗ್ ಬಾಸ್ ಸಹಿಸುವುದಿಲ್ಲ. ನನ್ನ ಮನೆಯಲ್ಲಿ ಸಣ್ಣ ತಪ್ಪು ದೊಡ್ಡ ತಪ್ಪು ಎಂಬ ಭೇದ ಭಾವ ಇಲ್ಲ. ತಪ್ಪು ಎಂದಿಗೂ ತಪ್ಪೆ. ಅದರ ಪ್ರಮಾಣ, ಗಾತ್ರ ಎಷ್ಟೇ ಇರಲಿ, ಪ್ರತಿ ತಪ್ಪಿಗೂ ತಕ್ಕುದಾದ ಶಿಕ್ಷೆ ಈ ಮನೆಯಲ್ಲಿ ಕಟ್ಟಿಟ್ಟ ಬುತ್ತಿ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ನಿಮ್ಮನ್ನು, ನಿಮ್ಮ ಪ್ರತಿ ನಡೆ ನುಡಿಗಳನ್ನು ತೀಕ್ಷ್ಣವಾಗಿ ಗಮನಿಸಲಾಗಿದೆ. ಜಂಟಿಗಳು ತಾವು ಮಲಗುವ ಹಾಗೂ ಶೌಚಾಲಯ ಬಳಸುವ ಸಮಯವನ್ನು ಹೊರತುಪಡಿಸಿ ಉಳಿದೆಲ್ಲ ಸಮಯದಲ್ಲೂ ಜಂಟಿಯಾಗಿಯೇ ಜೊತೆ ಜೊತೆಯಲ್ಲೇ ಇರಬೇಕು, ಜೀವಿಸಬೇಕು ಅನ್ನೋದನ್ನ ಮರೆತಂತಿದೆ. ವಿಪರ್ಯಾಸ ಅಂದ್ರೆ ಯಾರೊಬ್ಬರಿಗೂ ಇದರ ಅಪರಾಧ ಪ್ರಜ್ಞೆಯೇ ಇಲ್ಲ.
ಇದೆ ಬಿಗ್ ಬಾಸ್.
ಇದಕ್ಕೂ ಮಿಗಿಲಾಗಿ ಮನಸ್ಸಿಗೆ ಬೇಸರವಾಗುವ ವಿಷಯವೆಂದರೆ, ಜನತೆಯ ಭರವಸೆ ಗಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದ ಒಂಟಿಗಳು ಈ ತಪ್ಪುಗಳನ್ನು ಕಣ್ಣಾರೆ ಕಂಡರು ಅದನ್ನು ಪ್ರಶ್ನಿಸುವುದಿರಲಿ, ಕನಿಷ್ಠ ಪಕ್ಷ ಅದರ ಬಗ್ಗೆ ಚಿಂತಿಸುವ ಅಥವಾ ಚರ್ಚಿಸುವ ಪರಿಜ್ಞಾನವೂ ಇಲ್ಲದಂತಿದ್ದೀರಿ.
Sorry Bigg Boss.
Sorry sorry
ಇನ್ ಮುಂದೆ ಸಣ್ಣ ತಪ್ಪು ಮಾಡಿದ್ರು ಕೂಡ ಅದನ್ನ ನಾವು ಆನ್ ಸ್ಪಾಟೇ ತಿದ್ದುತ್ತೀವಿ.
ಘೋರವಾಗಿ ಖಂಡಿಸ್ತೀವಿ ಬಿಗ್ ಬಾಸ್.
ತಪ್ಪು ಎಸಗಿದ್ದು ಜಂಟಿಗಳೇ, ಆದರೆ ಈ ಅರಮನೆಯ ಅಧಿಕಾರ ಹಿಡಿದ ಅರಸ ಅರಸಿಯರು ಅದರ ಬಗ್ಗೆ ತೋರಿರುವ ನಿರ್ಲಕ್ಷ್ಯ ಅಪರಾಧವೇ. ಹಾಗಾಗಿ ಜಂಟಿಗಳ ತಪ್ಪಿಗೆ ಈಗ ಒಂಟಿಗಳು ಬೆಲೆ ತೆರಬೇಕಿದೆ. ಒಂಟಿಗಳೇ, ನಿನ್ನೆ ರಾತ್ರಿ ನೀವು ಗಳಿಸಿದ ನಿಮ್ಮ ಆಯ್ಕೆಯ ಹದಿನಾಲ್ಕು ದಿನಸಿ ಸಾಮಗ್ರಿಗಳ ಪೈಕಿ ನಿಮಗೆ ಅತ್ಯಂತ ಅಗತ್ಯವಿರುವ ಕೇವಲ ಮೂರು ದಿನಸಿ ಸಾಮಗ್ರಿಗಳನ್ನು ಇರಿಸಿಕೊಂಡು ಉಳಿದ ಹನ್ನೊಂದು ದಿನಸಿ ಸಾಮಗ್ರಿಗಳ.
Yes Bigg Boss.